Congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ಗೆ ಕಾಡ್ತಾ ಇದೆ ಸೋಲಿನ ಸಂಶಯ. ಚುನಾವಣೆ ನಡೆದ ದಿನ ಗೆಲುವು ನಮ್ದೇ ಅಂತಿದ್ದಂತಹ ಸಿಪಿವೈ ಈಗ ಸಂಶಯ ವ್ಯಕ್ತಪಡಿಸಿದ್ದು ಯಾಕೆ? ಬೂತ್ ವೈಸ್ ಮಾಹಿತಿಯನ್ನ ಪಡೆದುಕೊಂಡ್ರ CP Yogeshwar ಅಥವಾ ಬೆಟ್ಟಿಂಗ್ ಸ್ಟ್ರಾಟರ್ಜಿ ಮಾಡಿದ್ರ? ಜಮೀರ್ ಆ ಒಂದು ಹೇಳಿಕೆ ಮಾಡಿದಂತಹ ಡ್ಯಾಮೇಜ್ ಎಂತಹದ್ದು? ಚನ್ನಪಟ್ಟಣದಲ್ಲಿ ಮತದಾನ ಮುಗಿದಿದೆ, ಮತಗಳ ಅಂದಾಜು ಸಿಕ್ಕಿದೆ. ಆದರೆ ಚನ್ನಪಟ್ಟಣದಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಮಾತ್ರ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಚನ್ನಪಟ್ಟಣದ ಗೊಂಬೆಯಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಚನ್ನಪಟ್ಟಣದಲ್ಲಿ ಫಲಿತಾಂಶ 50-50 ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಯಾರು ಗೆಲ್ತಾರೆ ಅಂತ ಹೇಳೋದು ಕೂಡ ಕಷ್ಟ ಅಂತ ರಾಜಕೀಯ ಪಂಡಿತರು ಹೇಳ್ತಾ ಇದ್ದಾರೆ. ಆದರೆ CP Yogeshwar ಮಾತ್ರ ಗೆಲುವಿನ ಬಗ್ಗೆ ಸಂಶಯವನ್ನ ವ್ಯಕ್ತಪಡಿಸಿದ್ದು ಎಲ್ಲರನ್ನ ಶಾಕ್ ಆಗುವಂತೆ ಮಾಡಿದೆ. ಇನ್ನು ಮೊನ್ನೆಯಷ್ಟೇ ಚನ್ನಪಟ್ಟಣದಲ್ಲಿ ಮತದಾನ ಪೂರ್ಣಗೊಂಡ ನಂತರ ಈ ಬಾರಿ ಗೆಲುವು ನಮ್ದೇ ಎನ್ನುವ ವಿಶ್ವಾಸ ವ್ಯಕ್ತಪಡಿಸಿದಂತಹ CP Yogeshwar ಮೊನ್ನೆ ದಿಢೀರ್ ಅಂತ ಪ್ರೆಸ್ ಮೀಟ್ ಮಾಡಿ ಗೆಲುವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ಗೆಲುವಿನ ಬಗ್ಗೆ ಸಂಶಯ ವ್ಯಕ್ತಪಡಿಸಿರುವ CP Yogeshwar, ಮೈತ್ರಿ ಸರ್ಕಾರದಿಂದ ಒಂದಿಷ್ಟು ಅನುಕೂಲಗಳು ಆಗಿವೆ, ಟಫ್ ಫೈಟ್ ಇದೆ, ಗೆಲ್ಲೋದು ಕಷ್ಟ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದರಿಂದಾಗಿ ಚನ್ನಪಟ್ಟಣದಲ್ಲಿ JDS ಅಭಿಮಾನಿಗಳಲ್ಲಿ ಉತ್ಸಾಹ ಹೆಚ್ಚಾಗಿದ್ದು Congress ಕಾರ್ಯಕರ್ತರನ್ನ ಮಂಕಾಗುವಂತೆ ಮಾಡಿದೆ. ಇನ್ನು ಚನ್ನಪಟ್ಟಣದಲ್ಲಿ ಯಾಕೆ ಹಿನ್ನಡೆಯಾಯಿತು, ಎಲ್ಲಿ ಹಿನ್ನಡೆಯಾಯಿತು ಅನ್ನೋದ್ರ ಬಗ್ಗೆ ವಿವರಣೆ ನೀಡಿರುವ ಸಿಪಿವೈ ಜಮೀರ್ ಅವರ ಹೇಳಿಕೆ ಸ್ವಲ್ಪ ಹೊಡೆತವನ್ನ ಕೊಟ್ಟಿತ್ತು ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಇಷ್ಟು ದಿನ ಗೆಲುವಿನ ವಿಶ್ವಾಸದಲ್ಲಿದ್ದಂತಹ ಸಿಪಿವೈ ಈಗ ಸಂಶಯ ವ್ಯಕ್ತಪಡಿಸ್ತಾ ಇರೋದು ಸ್ವಪಕ್ಷದವರನ್ನ ಯೋಚಿಸುವಂತೆ ಮಾಡಿದೆ. ಟಿಕೆಟ್ ಘೋಷಣೆಗೂ ಮುನ್ನವೇ ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚಾಗಿ ಕೇಳಿಬಂದಿದ್ದು CP Yogeshwar ಅವರ ಹೆಸರು. ಹೀಗಾಗಿ CP Yogeshwar ಅವರಿಗೆ ಟಿಕೆಟ್ ಕೊಟ್ರೆ ಚನ್ನಪಟ್ಟಣದಲ್ಲಿ ಗೆಲುವು ಖಚಿತ ಅಂತ Congress ಅಂದ್ಕೊಂಡಿತ್ತು. ಯಾವಾಗ CP Yogeshwar ಅವರಿಗೆ ಮೈತ್ರಿ ಪಕ್ಷದಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನುವ ವಿಚಾರ ಗೊತ್ತಾಗಿತ್ತೋ ಆಗ ಡಿಕೆ ಶಿವಕುಮಾರ್ CP Yogeshwar ಅವರನ್ನ Congress ಪಕ್ಷದತ್ತ ಕರೆತರುವಲ್ಲಿ ಯಶಸ್ವಿಯಾಗಿದ್ರು. ಹಾಗೆ ಟಿಕೆಟ್ ಕೂಡ ನೀಡಿದ್ರು. ಆತ ಮೈತ್ರಿ ಅಭ್ಯರ್ಥಿ ಯಾರೇ ನಿಲ್ಲಿ ಗೆಲ್ಲೋದು CP Yogeshwar ಅಂತ ನಂಬಲಾಗಿತ್ತು. ಇನ್ನು ಸಿಪಿವೈ ಚನ್ನಪಟ್ಟಣದಲ್ಲಿ ಈಗಾಗಲೇ 2 ಬಾರಿ ಸೋತಿರೋದ್ರಿಂದ ಅನುಕಂಪದ ಅಲೆಯಲ್ಲಿ ಗೆಲ್ತಾರೆ ಅಂತ ಕ್ಷೇತ್ರದಲ್ಲಿ ಗುಲ್ಲೆಬ್ಬಿತ್ತು. ಇನ್ನು ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಆದ ನಂತರವಂತೂ CP Yogeshwar ಗೆಲುವು ಖಚಿತ ಅಂತಲೇ ಹೇಳಲಾಗಿತ್ತು. ಆದರೆ ಈಗ ಲೆಕ್ಕಾಚಾರಗಳೇ ತಲೆಕೆಳಗಾಗಿವೆ. ಸ್ವತಃ Congress ಅಭ್ಯರ್ಥಿ CP Yogeshwar ಅವರೇ ಗೆಲುವಿನ ಬಗ್ಗೆ ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಜಮೀರ್ ಅವರು HD Kumaraswamy ಅವರನ್ನ ಕರಿಯ ಅಂದಿದ್ದಕ್ಕೆ ಬರಬೇಕಾಗಿದ್ದಂತಹ ಮತಗಳು ಕೈತಪ್ಪಿ ಹೋಗಿವೆ. ಚನ್ನಪಟ್ಟಣದಲ್ಲಿ HD Deve Gowda ದೈತ್ಯ ಶಕ್ತಿ, ಅವರನ್ನ ಬೈದ್ರೆ ಅವರ ಸಮುದಾಯದವರು ಸಹಿಸೋದಿಲ್ಲ. ಹೀಗಾಗಿ ಜಮೀರ್ ಹೇಳಿಕೆಯಿಂದ ಬರಬೇಕಾಗಿದ್ದಂತಹ ಮತಗಳು ಕೈತಪ್ಪಿವೆ. ಹೀಗಾಗಿ ಒಕ್ಕಲಿಗ ಮತಗಳು ಛಿದ್ರವಾಗಿವೆ. ನಮ್ಮನ್ನ ಇನ್ನೂ ಕೂಡ ಜನ ಒಕ್ಕಲಿಗರು ಅಂತ ಒಪ್ಪಿಲ್ಲ. ಆದರೂ ಕೂಡ ನಾವು ಉತ್ತಮ ಹೋರಾಟವನ್ನ ಮಾಡಿದ್ದೇವೆ ಅಂತ ಸಿಪಿವೈ ಹೇಳಿದ್ದಾರೆ. ಆದರೆ CP Yogeshwar ಅವರು ಸೋಲಿನ ಸಂಶಯದ ಹಿಂದೆ ಬೇರೆಯದ್ದೇ ಕಾರಣ ಇದೆ ಅಂತ ಅವರನ್ನ ಬಲ್ಲವರು ಹೇಳಿದ್ದಾರೆ. ಚನ್ನಪಟ್ಟಣದಲ್ಲಿ ಚುನಾವಣೆ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿ ಕೇಳ್ತಾ ಇದೆ. ಹೇಳಿ ಕೇಳಿ ಚನ್ನಪಟ್ಟಣದಲ್ಲಿ ಚುನಾವಣೆ ಬಂದ್ರೆ ಬಾಜಿ ಕಟ್ಟೋದು ಜೋರಾಗಿರ್ತದೆ. ತಮ್ಮ ನಾಯಕರು ಗೆಲ್ತಾರೆ ಅಂತ ಮನೆ ಆಸ್ತಿಗಳನ್ನ ಅಡವಿಡ್ತಾರೆ ಜನ, ಲಕ್ಷ ಲಕ್ಷ ಬಾಜಿ ಕಟ್ತಾರೆ. ಈಗಾಗಲೇ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳ ನಡುವೆ ಟಫ್ ಫೈಟ್ ಇರೋದ್ರಿಂದ ಮತದಾನ ಮುಗಿದಾಗಿನಿಂದಲೇ ಬೆಟ್ಟಿಂಗ್ ಶುರುವಾಗಿದೆ ಅನ್ನುವ ಮಾಹಿತಿ ಇದೆ. ಇನ್ನು Congress ಕಾರ್ಯಕರ್ತರು ಬೆಟ್ಟಿಂಗ್ ಭರಾಟೆಯಲ್ಲಿ ಹಣ ಹಾಕ್ತಾ ಇದ್ದು ಮನೆ ಮನೆಗಳಲ್ಲಿ ಬಾಜಿ ಜೋರಾಗಿದೆ. ಡಿಕೆ ಎದುರಾಳಿಗಳೇ ಬೆಟ್ಟಿಂಗ್ಗೆ ಆಹ್ವಾನವನ್ನ ಮಾಡ್ತಾ ಇದ್ದಾರಂತೆ. ಹೀಗಾಗಿ ಬಾಜಿ ಕಟ್ಟಿ ಮನೆ ಆಸ್ತಿ ಕಳೆದುಕೊಳ್ಳಬಹುದು ಎನ್ನುವ ಕಾಳಜಿಯಿಂದ CP Yogeshwar ಅವರು ಮುಂಚಿತವಾಗಿ ಈ ಮಾತನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಾಜಿ ಕಟ್ಟಿ ಜನ ಆಸ್ತಿ ಮನೆ ಕಳೆದುಕೊಳ್ಳುವ ಕಾಳಜಿಯಿಂದ CP Yogeshwar ಅವರು ಸುದ್ದಿಗೋಷ್ಠಿಯಲ್ಲಿ ಗೆಲುವಿನ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ದಾರೆ ಅಂತ ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಹೇಳಿದ್ದಾರೆ.